ಅದ್ದೂರಿಯಾಗಿ ನಡೆದ ಖಜಗೌಡನಟ್ಟಿ ರೇಣುಕಾದೇವಿ ಜಾತ್ರೆ, ಷರತ್ತು ಪ್ರಿಯರನ್ನು ರಂಜಿಸಿದ ವಿವಿಧ ಷರತ್ತುಗಳು. ಚಿಕ್ಕೋಡಿ ತಾಲೂಕಿನ ಶ್ರೀ ಕ್ಷೇತ್ರ ಖಜಗೌಡನಟ್ಟಿ ಗ್ರಾಮದ ರೇಣುಕಾದೇವಿ ಜಾತ್ರೆಯ ಮಹೋತ್ಸವದ ನಿಮಿತ್ತವಾಗಿ ವಿವಿಧ ಷರತ್ತುಗಳನ್ನು ಆಯೋಜಿಸಲಾಗಿತ್ತು. ಈ ಷರತ್ತುಗಳು ಸಾವಿರಾರು ಜನರನ್ನು ರಂಜಿಸಿದವು.
ಹಲೋ, ಗಾಡಿ ಬಲ್ಲ ಗಾಡಿ ಪಟ್ಪಟ್ಟಿ ನಮ್ಮ ಗಾಡಿ ಆಟ ನಮ್ಮ ಬಿಡಲ್ಲ ಅದು ಬಿಡ್ಲೆ ಮನೆ ಬರ್ಲಿ ಗಾಡಿ ಬಂದ ಎತ್ತಿನ ಗಾಡಿ ಜನರಲ್ ಎತ್ತಿನ ಗಾಡಿ ಬಿಡ್ಲೆ ಬರ್ಲಿ ಮುಂದೆ ಹಳೆ ಮುಂದೆ ಹಳೆ ಹಾ ವರ್ಷ ರೇಸ್ ಆಗೋದಿಲ್ಲ. ಪಟ್ಟು ಪಟ್ಟು ಹೆಚ್ಚು ಮಾಡ್ತಾನೆ ಬರ್ತಾ ಬರ್ತಾ ನಾನು ಪಟ್ಟು ಪಟ್ಟು ಅವ್ರು ಅಲ್ಲೇ. ಹಲೋ, ಪಟ್ಟು ಪಟ್ಟು ಅವ್ರು ಅಲ್ಲೇ ಹೇಳ್ತಾರೆ. ಕಣ್ಣು ಇಲ್ಲ. ಪಟ್ಟು ಪಟ್ಟು ಅವ್ರು ಅಲ್ಲೇ ಕಣ್ಣು ಹೇಳಿ ಗಾಡಿ ಭಾಳ ಹಂಗೇನ ಸಾವಕಾಶ ಸಾವಕಾಶ. ಪಟ್ಟು ಪಟ್ಟು ಅವ್ರು ಹಿಂಗ್ ಬರ್ರಿ. ಪಟ್ಟು ಪಟ್ಟು ಅವ್ರು ಬೆಳಗ್ಗೆ ನಿಂತು ಗಪ್ ಹಿಂಗೆ ತಿರ್ಕೊಂಡು ಗಾಡಿ ಅಲ್ಲಿ ಮುಂದೆ ಹೋಗಿ ಹೋಗತ್ತ. ಹಾ, ಹಲೋ, ಗಾಡಿ ಗಾಡಿ ತಿರ್ಸಿದ ಸರಿ ಮಾಮ ಅಣ್ಣ ಸರಿ ಏ ಸರಿ ಮುಂದಿನ ಸರಿ ಏ ಅಣ್ಣ ಸರಿ ಮುಂದಿನ ಸರಿ ಗಾಡಿ ಗಾಡಿ ಸರಿ ಹಾದಿ ಕೊಡ್ರಿ ಹಾದಿ ಕೊಡ್ರಿ. ಏನ್ ಆಗ್ತದೆ?
ಇಂದು ನಡೆದ ಎತ್ತಿನ ಗಾಡಿ ಷರತ್ತು, ಕುದುರೆ ಗಾಡಿ ಷರತ್ತು, ಒಂದು ಎತ್ತು ಒಂದು ಕುದುರೆ ಷರತ್ತು ಹಾಗೂ ಕೈಯಲ್ಲಿ ಹಿಡಿದು ಎತ್ತನ್ನು ಓಡಿಸುವ ಷರತ್ತುಗಳು ವಿಜೃಂಭಣೆಯಿಂದ ಸಂಪನ್ನಗೊಂಡವು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ದುರ್ಯೋಧನ್ ಐಹೊಳೆ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಮಹಂತೇಶ್ ಕವಟಗಿಮಠ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಹೇಶ್ ಭಾತೆಯವರು ವಿವಿಧ ಷರತ್ತುಗಳಿಗೆ ಚಾಲನೆ ನೀಡಿದರು.
ಗ್ರಾಮದಲ್ಲಿ ಚರ್ಚೆಯಲ್ಲಿ ಬಿಡಲಾದಂತ ನಮ್ಮ ಶಾಸಕರಾದ ದುರ್ಯೋಧನ ಐಹೊಳೆ ಹಾಗೂ ಮಹೇಶಣ್ಣ ಪಾಟೀಲ್ ಹಾಗೂ ರುದ್ರಪ್ಪಣ್ಣ ಸಂಗಾಪುರ ಬಂದಿದ್ದಾರೆ. ಆದ ಕಾರಣ ಅವರಿಗೆ ಎಲ್ಲ ನಮ್ಮ
ಅತಿ ತುರುಸಿನಿಂದ ನಡೆದ ಷರತ್ತುಗಳು ಷರತ್ತು ಪ್ರಿಯರನ್ನು ಮೈ ರೋಮಾಂಚನಗೊಳಿಸುವಂತೆ ರಂಜಿಸಿದವು.
ಸ್ಪರ್ಧೆಗಳಲ್ಲಿ ವಿಜೇತರಾದ ಎತ್ತಿನ ಗಾಡಿ, ಕುದುರೆ ಗಾಡಿ ಮತ್ತು ಎತ್ತಿನ ಮಾಲೀಕರಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ರುದ್ರಪ್ಪ ಸಂಗಪ್ಗೋಳ್, ವಿಜಯ್ ಕೋಟಿವಾಲೆ, ಪ್ರಕಾಶ್ ಪೂಜಾರಿ, ಮಹಾದೇವ್ ಖೋತ್, ದುಂಡಪ್ಪ ಮಸ್ತಿ, ಮಾರುತಿ ಖೋತ್, ಮಹೇಶ್ ಚೌಡನವರ್, ರಾಜು ಅಮಾತೆ, ಲಗಮಣ್ಣ ತೋರ್ನಹಳ್ಳಿ, ಸದಾಶಿವ್ ಅಮಾತೆ, ಹನುಮಂತ್ ಅಮಾತೆ, ರಮೇಶ್ ಚೌಡನ್ನವರ್ ಸೇರಿದಂತೆ ಸಮಸ್ತ ಖಜಗೌಡನಟ್ಟಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಷರತ್ತು ಪ್ರಿಯರು ಉಪಸ್ಥಿತರಿದ್ದರು.
ಗಾಡಿ ಆಗಲಿ ಮುಂದೆ ಹೊಡಿ.
ಅವ್ನು ಇಲ್ಲ ಅಂದ್ರೆ ಅವ್ನ ಚಲೋ ಹೇಳ್ರಿ, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಹೋಗೋದು.
ನಮ್ಮ ಗಾಡಿ ತರ್ತಾರೆ ಸಂಬಂಧ ಬರೋದಿಲ್ಲ ಹೇಳ್ತಾರೆ. ಉಗುರು ಗಾಡಿ ನೋಡೋದು ಮುಂದೆ ಮುಂದಿನ ಸರಿ ಯಾವಾಗ ನಾವು ಗಾಡಿ ಹೋಗೋಣ ಮುಂದಿನ ಸರಿ ನಮ್ಮ ಗಾಡಿ ಹೋಗಿ ಹಾಕಿ ಬೇಡ ಏನ್ ತಿನ್ನಿಲ್ಲ ಹೇಳು. ಸಾಯ್ತಾವ ಸಾಯ್ತಾವ. ಹಾ ಆಯ್ತು ಆಯ್ತು ಆಯ್ತು. ಹಲೋ ಹೆಣ್ಣು ಮುಂದಿನ ಗಾಡಿ ಸಾಯವ್ರು ಈ ಕಮಿಟಿ ಗಾಡಿ ಹೋಗಿ ಬೇಡ ಹೇಳು. ಹೇಳಿ ಹಲೋ ಗಾಡಿ ವೇಗವಾಗಿ ಚಲಿಸಿದ್ರಿಂದ ಎಲ್ಲರೂ ರೋಡ್ ಮೇಲೆ ಬನ್ನಿ. ಅವನು ಉಗುರು ಗಾಡಿ ನಮ್ಮ ಗಾಡಿ ಹಿಂದೆ. ಹಾ ಅದಕ್ಕೆ ರೋಡ್ ಮೇಲೆ ನಿಮ್ಗೆ ಗಾಡಿ ನಿಮಗೆ ಓಡಾಡ್ದ ಹಿಂದೆ ಹೇಳೋರು. ಇನ್ನು ಗಾಡಿ ನಮ್ಮ ಗಾಡಿ ಮುಂದೆ ಎಲ್ಲ ವೀಕ್ಷಕರಿಗೆ ವಿನಂತಿ ವಿನಂತಿ ಹಾದಿ ಕೊಡ್ಬೇಕು ಮೊದಲು. ಹಾ ಎಲ್ಲಿ ಗಾಡಿ ಅವ್ರ ಹತ್ರ ಅಲ್ಲಿ ಹೋಗ್ಬೇಕು, ನಮ್ಮ ಗಾಡಿ ಮುಂದೆ ಇರಬಾರ್ದು. ಕಮಿಟಿ ಎಲ್ಲ ಇಲ್ಲ ಗಾಡಿ ಎಲ್ಲ ಅಣ್ಣ ಕುದುರೆ ಗಾಡಿ ಬಂದವು. ಅಣ್ಣ ಹೊಡಿ ಹೊಡಿ ಗಾಡಿ ಹೊಡಿ ಅದು ಕುದುರೆ ಗಾಡಿ ಬಂದು ಹೊಡಿ ಹೊಡಿ ಹೊಡಿ. ಹಲೋ ಬಹಳ ವೇಗದಿಂದ ಚಲಿಸುತ್ತಿರುವ ಕುದುರೆಗಳು ಬರ್ತಾವೆ. ಗಾಡಿ ರೋಡ್ ಮೇಲೆ ಯಾರು ಹೋಗೋರಪ್ಪ? ಸಾಲ ಆಗಲಿ ಅವ್ನು ಗಾಡಿ ಆಗಲಿ ಮುಂದೆ ಹೊಡಿ.
ಮದನ್ ಸಿದ್ದಗೌಡ ಪಾಟೀಲ್ ಸಾಕಿನ್ ಬೋರ್ಕಲ್ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು.
ಗಾಡಿ ಗಾಡಿ ತುಸಿಗೆ ಸರಿ ಮಾಮ ಅಣ್ಣ ಸರಿ ಏ ಸರಿ ಮುಂದೆ ಸರಿ ಏ ಅಣ್ಣ ಸರಿ ಮುಂದೆ ಸರಿ ಗಾಡಿ ಗಾಡಿ ಜರ ಹಾಡಿ ಕೊಡ್ರಿ ಹಾಡಿ ಕೊಡ್ರಿ ಏನಾಗ್ತದೆ? ಹಲೋ ಹಲೋ ಗಾಡಿ ಬರಲ್ಲ ಗಾಡಿ ಪಕ್ಕದಿ ಇಲ್ಲಿ ನಮ್ಮ ಗಾಡಿ ಆಟ ಆಗ ನಮ್ ಬಿಡೋಲ್ಲ ಅದು. ಏ ವಿಜಯ ಮನೆ ಬರ್ಲಿ ಗಾಡಿ ಬಂದ ಎತ್ತಿನ ಗಾಡಿ ಜನರಲ್ ಎತ್ತಿನ ಗಾಡಿ ಬಿಡ್ಲೆ ಬರ್ಲಿ ಮುಂದೆ ಹಳೆ ಮುಂದೆ ಹಳೆ.
ಹಾ, ಒಂದ್ಸಲ ಹೋಗೋದಿಲ್ಲ.
Punch ನ್ಯೂಸ್ಗಾಗಿ ಕಜಗೌಡನಟ್ಟಿಯಿಂದ ಕಲ್ಲಪ್ಪ ಬಡಿಗೇರ್.
ಎತ್ತಕ್ಕೆ ಕಸಿ ಮಾಡ್ತಾನೆ, ಬಂತ ಬಂದ ನೋಡಿ.